ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಸಮುದ್ರ ಮಂಥನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಯಾಕೆ ಆಯ್ತು ಈ ಸಮುದ್ರ ಮಂಥನ, ಹೇಗೆ ಆಯ್ತು, ಮತ್ತೆ ಇದರ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು. ಬನ್ನಿ, ಈ ಸಮುದ್ರ ಮಂಥನ ಯಾಕಾಯ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಒಂದು ದಿನ ದೂರ್ವಾಸ ಮುನಿಗಳು ಕಾಡಿನಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವರಿಗೆ ಒಬ್ರು ಯಕ್ಷಿಣಿ ಸ್ವರ್ಗದ ಹೂಗಳನ್ನ ಹಾರವಾಗಿ ಪೋಣಿಸ್ತಾ ಇರೋದನ್ನ ನೋಡ್ತಾರೆ. ಆ ಸ್ವರ್ಗದ ಹೂವಿನ ಸುಗಂಧಕ್ಕೆ ಮನಸೋತ ದೂರ್ವಾಸ ಮುನಿಗಳು ಹೋಗಿ ಆ ಯಕ್ಷಿಣಿ ಹತ್ರ ನನಗೆ ಒಂದು ಹಾರ ಕೊಡ್ಬೋದಾ ಅಂತ ಕೇಳ್ತಾರೆ. ಆ ಯಕ್ಷಿಣಿನೂ ಹ್ಞೂ ಸರಿ ತಗೊಳ್ಳಿ ಅಂತ ಹೇಳಿ ಒಂದು ಹಾರನ ಕೊಡ್ತಾರೆ. ಇದೇ ಖುಷಿಯಿಂದ ಅವರು ಕಾಡಿನಲ್ಲಿ ಮುಂದೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ದೇವರಾಜ ಇಂದ್ರ ಮತ್ತೆ ಆತನ ವಾಹನವಾದ ಐರಾವತ ನ ನೋಡ್ತಾರೆ ಯಾರು, ದೂರ್ವಾಸ ಮುನಿಗಳು. ಆ ಐರಾವತಕ್ಕೆ ಏನು ಮದ ಇರಿತು ಅನ್ಸುತ್ತೆ, ಅದು ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡುತ್ತೆ. ಆ ಗಿಡ ಮರಗಳನ್ನೆಲ್ಲ ಎಸೆಯೋದು ಮಾಡೋದು, ರಂಬೆ ಕೊಂಬೆನೆಲ್ಲ ಮುರಿಯೋದು, ಹಾಗೆ ವಿಚಿತ್ರವಾಗಿ ಆಡ್ತಾ ಇರುತ್ತೆ. ಆದ್ರೆ ಇದನ್ನ ಅವರು ದೂರ್ವಾಸ ಮುನಿಗಳು ಗಮನಿಸಲ್ಲ. ಅವರು ದೇವರಾಜ ಇಂದ್ರ ಬಂದ ತಕ್ಷಣ ಅವರ ಕೈಯಲ್ಲಿದ್ದ ಹಾರವನ್ನ ದೇವರಾಜ ಇಂದ್ರಗೆ ಕೊಡ್ತಾರೆ. ಆಗ ದೇವರಾಜ ಇಂದ್ರಗೂ ಆ ಘಮ ಸುಗಂಧಕ್ಕೆ ಮನಸ್ಸೋತು ಅವರಿಗೆ ಒಂದ್ ತಲೆಯಲ್ಲಿ ಒಂದು ಐಡಿಯಾ ಬರುತ್ತೆ, ಏನು, ಈ ಸುಗಂಧವಾದ ಹಾರವನ್ನ ಅವರ ಐರಾವತಕ್ಕೆ ಹಾಕಿದ್ರೆ ಅದರ ಮದ ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ. ಅವ್ರೇನ್ ಮಾಡ್ತಾರೆ, ಆ ಹಾರವನ್ನ ಐರಾವತಕ್ಕೆ ಹಾಕ್ತಾರೆ. ಆ ಐರಾವತಕ್ಕೋ ಇದ್ದಿದ್ದು ಕೋಪ ಬಂದ್ಬಿಟ್ಟು ಆ ಹಾರನ ತೆಗ್ದು ಕಾಲ ಅಡಿಲ್ ಹಾಕಿ ಎಲ್ಲ ತುಳ್ದು ಎಲ್ಲ ಚಿತಾಲ್ ಪತಾಲ್ ಮಾಡಾಕ್ಬಿಡುತ್ತೆ. ಇದನ್ನ ಕಣ್ಣಾರೆ ಕಂಡ ದೂರ್ವಾಸ ಮುನಿಗಳಿಗೆ ಬೇಸರವಾಗಿ ಮತ್ತೆ ಕೋಪದಿಂದ ದೇವರಾಜ ಇಂದ್ರಗೆ ಮತ್ತೆ ಉಳಿದ ಎಲ್ಲಾ ದೇವತೆಗಳಿಗೂ ಒಂದು ಶಾಪ ಕೊಡ್ತಾರೆ. ನಿಮ್ಮಲ್ಲಿದ್ದ ಆ ಶಕ್ತಿ, ಐಶ್ವರ್ಯ, ಧನ, ಧಾನ್ಯ, ಸಂಪತ್ತು, ಲಕ್ಷ್ಮಿ ಎಲ್ಲ ನಿಮ್ಮನ್ನ ಬಿಟ್ಟು ಹೋಗ್ಲಿ ಅಂತ ಹೇಳಿ ಒಂದು ಶಾಪ ಕೊಡ್ತಾರೆ. ಈ ಶಾಪದಿಂದ ಹೆದರಿಕೆಯಾಗಿ ದೇವರಾಜ ಇಂದ್ರ ಮತ್ತೆ ಎಲ್ಲಾ ದೇವತೆಗಳು ಸೇರಿ ಭಯಭೀತರಾಗ್ತಾರೆ. ಆ ಸ್ವಲ್ಪ ದಿನ ಹೀಗೆ ಹೆಂಗೋ ನಡೀತಾ ಇರುತ್ತೆ. ಈ ವಿಷಯವನ್ನ ರಾಕ್ಷಸರು ತಿಳ್ಕೊತಾರೆ. ಅವ್ರು ತಿಳ್ಕೊಂಡ ತಕ್ಷಣ ಇದೇ ಸರಿಯಾದ ಸಮಯ ಅಂತ ಹೇಳಿ ದೇವಲೋಕನ ತಮ್ಮ ವಶ ಪಡಿಸಿಕೊಳ್ಳಲು ಅವರು ಯುದ್ಧ ಸಾರ್ಕೊಂಡ್ ಬರ್ತಾರೆ. ದೇವತೆಗಳ ವಿರುದ್ಧ ಯುದ್ಧ ಮಾಡ್ತಾ ಇರ್ಬೇಕಾದ್ರೆ ದೇವತೆಗಳ ಶಕ್ತಿ ಇದ್ದಿದ್ದು ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ. ರಾಕ್ಷಸರು ಗೆದ್ದು ಅಂತ ಗೆಲ್ತಾ ಇರ್ತಾರೆ. ಇದನ್ನ ಗಮನಿಸಿದ ದೇವರಾಜ ಇಂದ್ರ ಮತ್ತೆ ಕೆಲ ದೇವತೆಗಳು ಮಹಾವಿಷ್ಣು ಹತ್ರ ಬಂದು ಹೇಳ್ತಾರೆ, ಈ ತರ ಆಗ್ತಾ ಇದೆ, ನಮಗೆ ಇದಕ್ಕೆ ಸಮಸ್ಯೆ ಏನು ಇಲ್ವಾ, ಸಮಸ್ಯೆಗೆ ಪರಿಹಾರ ಏನು ಇಲ್ವಾ? ಆಗ ಮಹಾವಿಷ್ಣು ಒಂದು ಪರಿಹಾರ ಹೇಳ್ತಾರೆ. ಅದೇನಂದ್ರೆ, ನೀವು ಸಮುದ್ರ ಮಂಥನ ಮಾಡಿ, ಆಗ ಅದರಲ್ಲಿ ಅಮೃತ ಉದ್ಭವವಾಗುತ್ತೆ. ಆ ಅಮೃತನ ನೀವು ಸೇವಿಸಿದ್ರೆ ನಿಮ್ಮ ಶಕ್ತಿ ದುಪ್ಪಟ್ಟಾಗುತ್ತೆ, ಮತ್ತೆ ನೀವು ಅಮರರಾಗ್ತೀರಿ, ನೀವು ಆರಾಮಾಗಿ ರಾಕ್ಷಸರನ್ನ ಸೋಲಿಸಬಹುದು ಅಂತ ಹೇಳ್ತಾರೆ.
ಸರಿ ಆಯ್ತು ಅಂತ ದೇವರಾಜ ಇಂದ್ರ ಇನ್ನೇನು ಹೊರಡಬೇಕು, ಅಷ್ಟರಲ್ಲಿ ಮಹಾವಿಷ್ಣು ಇನ್ನೊಂದು ಟ್ವಿಸ್ಟ್ ಕೊಡ್ತಾರೆ. ಅದೇನಂದ್ರೆ, ಬರೀ ದೇವತೆಗಳಿಂದ ಮಾತ್ರ ಸಮುದ್ರ ಮಂಥನ ಮಾಡಲು ಸಾಧ್ಯವಿಲ್ಲ, ಇದಕ್ಕೆ ರಾಕ್ಷಸರ ಸಹಾಯವೂ ಬೇಕು ಅಂತ ಹೇಳ್ತಾರೆ. ಆಗ ದೇವರಾಜ ಇಂದ್ರಂಗೆ, ಇದೇಗಪ್ಪ ಅವರು ಅಮೃತನ ತಗೊಂಡ್ರೆ ಇನ್ನು ನಮಗೇನು ಪ್ರಯೋಜನ ಅಂತ ಕೇಳ್ಬೇಕಾದ್ರೆ ಮಹಾವಿಷ್ಣು ಹೇಳ್ತಾರೆ, ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ನೀವು ಹೋಗಿ ರಾಕ್ಷಸರನ್ನ ಒಪ್ಸಿ ಸಾಕು, ಅದ್ರ ಮುಂದಿಂದು ನಾನ್ ನೋಡ್ಕೋತೀನಿ ಅಂತ ಹೇಳ್ತಾರೆ. ಇದಾದ್ಮೇಲೆ ದೇವತೆಗಳು ಎಲ್ಲ ಸೇರ್ಕೊಂಡು ರಾಕ್ಷಸರ ಹತ್ರ ಬಂದು ಮಾತುಕತೆ ಎಲ್ಲ ಸಂಧಾನ ಎಲ್ಲ ಮಾಡ್ಕೊಂಡು ಸರಿ ಆಯ್ತು ಅಂತ ಒಪ್ಕೋತಾರೆ. ಅಭಿ ಪಿಕ್ಚರ್ ಅಭಿ ಬಾಕಿ ಹೇ, ಈಗ ಅಸ್ಲಿ ಆಟ ಶುರು. ಸಮುದ್ರ ಮಂಥನ ಶುರುವಾಯ್ತು. ಆಗ ಮಂದರ ಪರ್ವತನ ವಿಷ್ಣುವು ಆಮೆ ಅವತಾರದಲ್ಲಿ ಬಂದು ಬೆನ್ನಿಂದ ಮೇಲೆ ಎತ್ಕೋತಾರೆ. ಆಮೇಲೆ ವಾಸುಕಿ ಇದೆಯಲ್ಲ, ಅದು ಮಂದರ ಪರ್ವತನ ಒಂದು ಸುತ್ತು ಸುತ್ತುಕೊಂಡು ಬಂದು ತಲೆಯ ಭಾಗ ರಾಕ್ಷಸರಿಗೆ ಮತ್ತೆ ಬಾಲದ ಭಾಗ ದೇವತೆಗಳಿಗೆ ಅಂತ ಸುತ್ತಕೊಂಡು ಇರುತ್ತೆ. ಎಲ್ಲರೂ ಸೇರಿ ಸಮುದ್ರ ಮಂಥನ ಮಾಡ್ತಾ ಇರ್ಬೇಕಾದ್ರೆ ಮೊದಲು ಕಾಮಧೇನು ಬರುತ್ತೆ, ಅದು ದೇವತೆಗಳ ಪಾಲಾಗುತ್ತೆ. ನಂತರ ಮಂದಾರ ಪರ್ವತ ಆಗಿರ್ಬೋದು, ಕಲ್ಪವೃಕ್ಷ ಆಗಿರ್ಬೋದು, ಐರಾವತ ಆಗಿರ್ಬೋದು, ಬರ್ತಾ ಇರೋದೆಲ್ಲ ದೇವತೆಗಳ ಪಾಲಾಗ್ತಾ ಇರುತ್ತೆ. ಆಮೇಲೆ ವಿಷ ಬರುತ್ತೆ. ಅದು ಅಂತಿಂತ ವಿಷವಲ್ಲ, ಕಾಲಕೂಟ ವಿಷ. ಇದನ್ನ ಯಾರು ಸೇವಿಸ್ತಾರೆ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಕಿತ್ಕೊಳ್ಳುತ್ತೆ ಪುನಃ ರಾಕ್ಷಸರಿಗೂ ಮತ್ತೆ ದೇವತೆಗಳಿಗೂ. ಇವರಿಬ್ರು ಮತ್ತೆ ಪುನಃ ಯುದ್ಧ ಮಾಡ್ತಾ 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 ಇರ್ಬೇಕಾದ್ರೆ ಅಲ್ಲಿ ದೇವರ ದೇವ ಮಹಾದೇವ ಬಂದು ಪ್ರತ್ಯಕ್ಷರಾಗ್ತಾರೆ. ಆ ವಿಷವನ್ನ ಏನಿತ್ತು, ಆ ಕಾಲಕೂಟ ವಿಷವನ್ನ ಅದನ್ನ ಮಹಾದೇವ ಅವರು ಸೇವಿಸ್ತಾರೆ. ಇದನ್ನ ಗಮನಿಸಿದ ಪಾರ್ವತಿ ದೇವಿ ಜಗನ್ಮಾತೆ ಅವರು ತಕ್ಷಣ ಬಂದು ಆ ವಿಷವನ್ನ ಶಿವನ ಗಂಟಲಿನಿಂದ ಕೆಳಗೆ ಹೋಗಲು ಬಿಡಲ್ಲ, ಅಲ್ಲೇ ತಡೆದು ನಿಲ್ಲಿಸ್ತಾರೆ. ಹಾಗಾಗಿ ಈಶ್ವರನ ಗಂಟಲು ನೀಲಿ ಆಗಿರೋದ್ರಿಂದ ಶಿವನಿಗೆ ನೀಲಕಂಠ ಅಂತ ಹೆಸರು ಬರುತ್ತೆ. ಇದು ಇನ್ನೊಂದು ಕತೆ, ಅದು ಸೈಡ್ ಗಿಡನ. ಈಗ ನಮ್ಮ ಮೇನ್ ಟಾಪಿಕ್ ಬರೋದಾದ್ರೆ ವಿಷನ ಸೇವಿಸಾಯ್ತು, ನೆಕ್ಸ್ಟ್ ಅಮೃತ ಬರುತ್ತೆ. ಈ ರಾಕ್ಷಸರು ಏನ್ ಮಾಡ್ತಾರೆ, ಬಂದಿರೋ ಕಲ್ಪವೃಕ್ಷ, ಕಾಮಧೇನು, ಐರಾವತ, ಪಾರಿಜಾತ ಪುಷ್ಪ ಏನೇನ್ ಬಂದಿರುತ್ತಲ್ಲ ಸಮುದ್ರ ಮಂಥನದಲ್ಲಿ, ಲಕ್ಷ್ಮಿ ಆಗಿರ್ಬೋದು, ಅವೆಲ್ಲ ಬರೀ ದೇವತೆಗಳ ಪಾಲಾಗ್ತಾನೆ ಇದೆ, ನಮ್ಗೇನು ಸಿಗ್ತಾ ಇಲ್ಲ. ಹಾಗಾಗಿ ಅಮೃತನ ನಾವು ಕಿತ್ಕೊಂಡು ಜಗಳ ಮಾಡಿ ಯುದ್ಧ ಮಾಡಾದ್ರೂ ತಗೊಳ್ಳೇಬೇಕು ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ, ಅಮೃತ ಉದ್ಭವ ಆಗುತ್ತೆ. ಆಗ ಮತ್ತೆ ಪುನಃ ಇವರಿಬ್ರಿಗೂ ಕಿತ್ಕೊಳ್ಳುತ್ತೆ ಯುದ್ಧ. ಅದ್ರಲ್ಲಿ ಯುದ್ಧ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ರಾಕ್ಷಸ ಏನ್ ಮಾಡ್ತಾನೆ, ಆ ಅಮೃತದ ಗಡಿಗೆ ಇರುತ್ತಲ್ಲ ಅದನ್ನ ತಗೊಂಡು ರಾಕ್ಷಸರ ಇದಕ್ಕೆ ತಗೊಂಡೋಗ್ಬಿಡ್ತಾನೆ. ಏನು ಅವರ ಗುಡಿಸ್ಲಿಗೋ ಊರಿಗೋ ಏನು ಅವ್ರ ವಾಸ ಎಲ್ಲಿ ಇರ್ತಾರಲ್ಲ ಅಲ್ಲಿ ತಗೊಂಡು ಹೋಗ್ಬಿಡ್ತಾರೆ. ಇದನ್ನ ಗಮನಿಸಿದ ಮಹಾವಿಷ್ಣು, ಎಲ್ಲ ದೇವತೆಗಳು ಮಹಾವಿಷ್ಣುಗೆ ಹೇಳ್ಬೇಕಾದ್ರೆ ಮಹಾವಿಷ್ಣು ಏನ್ ಮಾಡ್ತಾನೆ, ಮೋಹಿನಿಯ ಅವತಾರದಲ್ಲಿ ಆ ರಾಕ್ಷಸರಿದ್ದ ಜಾಗಕ್ಕೆ ಹೋಗಿ ಏನ್ ಹೇಳ್ತಾರೆ ಅದಕ್ಕೆ, ಆ ರಾಕ್ಷಸರನ್ನ ಪುಸಲಾಯಿಸಿ ಮರಳು ಮಾಡಿ ಆ ಅಮೃತದ ಗಡಿಗೆ ಏನಿದೆಯೋ ಅದನ್ನ ತಗೊಂಡು ಇಬ್ಬರಿಗೂ ಸಮನಾಗಿ ಹಂಚುತ್ತೀನಿ ಅಂತ ಹೇಳಿ ಸಮುದ್ರ ಮಂಥನ ಏನ್ ನಡೀತು ಜಾಗ ಅಲ್ಲೇ ಬಂದು ವಾಪಸ್ ಬರ್ತಾರೆ. ಒಂದು ಕಡೆ ದೇವತೆಗಳನ್ನ ಸಾಲಾಗಿ ಕೂರಿಸಿ, ಇನ್ನೊಂದು ಕಡೆ ರಾಕ್ಷಸರನ್ನ ಸಾಲಾಗಿ ಕೂರಿಸಿ ಮೋಹಿನಿ ಏನ್ ಮಾಡ್ತಾಳೆ, ದೇವತೆಗಳಿಗೆ ಅಮೃತ ಕೊಡ್ತಾಳೆ. ರಾಕ್ಷಸರಿಗೆ ಆ ಸಮುದ್ರ ಮಂಥನದ ನೀರಿತ್ತಲ್ಲ, ಸಮುದ್ರದ ನೀರು, ಅದನ್ನ ಕುಡಿಸ್ತಾ ಇರ್ತಾಳೆ. ಇದನ್ನೆಲ್ಲ ಗಮನಿಸಿದ ಒಬ್ಬ ಬುದ್ಧಿವಂತ ರಾಕ್ಷಸ, ಈ ನನ್ನ ಮಕ್ಕಳಿಗೆ ಅರ್ಥನೇ ಆಗ್ತಾ ಇಲ್ಲ, ಹಿಂಗೆ ಸಾಯ್ಲಿ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ದೇವತೆಗಳ ರೂಪ ತಗೊಂಡು ದೇವತೆಗಳ ಸಾಲಿನಲ್ಲಿ ಬಂದು ಕೂರ್ತಾನೆ. ಮೋಹಿನಿ ಅವರಿಗೆ ನೀರು ಮತ್ತೆ ಇವರಿಗೆ ಅಮೃತ ಕುಡಿಸ್ತಾ ಇರ್ಬೇಕಾದ್ರೆ ಆ ರಾಕ್ಷಸನಿಗೂ ಕುಡಿಸ್ಬಿಡ್ತಾನೆ, ಅವನು ಕುಡಿದು ಬಿಡ್ತಾನೆ. ಆಗ ಬಾಕಿ ದೇವತೆಗಳು ಹೇಳ್ತಾನೆ, ಇವನು ನಮ್ಮ ದೇವತೆಗಳಲ್ಲ, ಇವನೊಬ್ಬ ರಾಕ್ಷಸ ಅಂತ ಹೇಳ್ತಾನೆ. ಆಗ ಮಹಾವಿಷ್ಣುಗೆ ಕೋಪ ಬಂದು ಮೋಹಿನಿ ಅವತಾರದಲ್ಲಿದ್ದವನು ತಕ್ಷಣ ಮಹಾವಿಷ್ಣು ಅವತಾರಕ್ಕೆ ಬಂದು ಕೈಯಲ್ಲಿದ್ದ ಸುದರ್ಶನ ಚಕ್ರವನ್ನ ಅವನ ಮೇಲೆ ಪ್ರಹಾರ ಮಾಡ್ತಾರೆ. ಆಗ ಅವನ ದೇಹ ಎರಡು ಭಾಗವಾಗಿ ಮಾರ್ಪಾಡಾಗುತ್ತೆ. ಆದ್ರೂ ಏನ್ ಮಾಡಕ್ಕಾಗಲ್ಲ, ಅವನು ಅಮೃತ ಕುಡಿದ್ಬಿಟ್ಟಿದಾನಲ್ವಾ. ಸೊ ಹಾಗಾಗಿ ಅವನ ಒಂದು ಭಾಗ ರಾಹು ಆಗುತ್ತೆ, ಮತ್ತೆ ಇನ್ನೊಂದು ಭಾಗ ಕೇತು ಆಗುತ್ತೆ. ಸೊ ಇದು ಸಮುದ್ರ ಮಂಥನದ ಕತೆ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಮರೀದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬಲ್ ಫ್ರೀ ಅಲ್ವಾ, ಸೊ ಹಾಗಾಗಿ ಮಾಡಿ, ಏನಾಗಲ್ಲ, ಮಾಡಿ ಅಂತ ಹೇಳ್ತಾ, ಸೊ thank you.